ಜಮ್ಮು ಕಾಶ್ಮೀರದ ಘಟನೆಯನ್ನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರು ಬಹಳ ಕಟುವಾಗಿ ಟೀಕಿಸಿ ಖಂಡನೆ ಮಾಡಿದ್ದಾರೆ ಮತ್ತು ಸರ್ವಪಕ್ಷದ ಸಭೆ ಕರೆಯಬೇಕು ಅಂತ ಹೇಳಿ ಒತ್ತಾಯ ಮಾಡಿದ್ದಾರೆ ಈ ಪಕ್ಷ ನಮ್ಮದು ಸ್ಪಷ್ಟವಾಗಿ ನಿಲುವು ಉಗ್ರವಾದಿಗಳ ವಿರುದ್ಧ ನಾವು ಕೂಡ ಹೋರಾಟ ಮಾಡಬೇಕು ಅಂತ ಆಮೇಲೆ ಅದಕ್ಕೆ ಪಾಕಿಸ್ತಾನ ಪ್ರಚೋದನೆ ಮಾಡಿದ್ದು ಕೂಡ ಸಬೂಬು ಸಿಕ್ಕಿದೆ ಅದ್ರ ಬಗ್ಗೆಯೂ ಕೂಡ ನಮ್ಮ ಕೇಂದ್ರ ಸರ್ಕಾರ ಒಳ್ಳೆ ನಿರ್ಣಯ ತಗೊಂಡಿದೆ ಈಗ ನಾವು ಈ ವಿಷಯವನ್ನು ಇಲ್ಲಿ ಬಿಡೋದಿಲ್ಲ ದೇಶದಲ್ಲಿ ಶಾಂತಿ ನೆಮ್ಮದಿ ಇರಬೇಕು ಅನ್ನುವಂಥ ನಿಲುವನ್ನು ತಳಿತಿ ಜಮ್ಮು ಕಾಶ್ಮೀರದ ಕಥೆಯನ್ನು ಖಂಡಿಸ್ತಾ ಇದ್ದೀವಿ ಅರವತ್ತು ವರ್ಷ ಕಾಂಗ್ರೆಸ್ನ ಅಂದರೆ ಕೇಂದ್ರದಲ್ಲಿ ಸಹ ಕಾಂಗ್ರೆಸ್ನಾದರೆ ಆಡಳಿತ ಹಾಗೆ ಯಾಕೆ ಇವರಿಗೆ ಭಯೋತ್ಪಾದನೆಯನ್ನ ಮಟ್ಟ ಅನ್ನೋದು ಬಿಜೆಪಿ ನಾಯಕರ ಒಂದು ಆರೋಪ ಆಗಿದೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಇದ್ದಾಗನೆ ಪ್ರಧಾನಮಂತ್ರಿ ಇದ್ದಾಗ ಪಾರ್ಲಿಮೆಂಟ್ ಅಲ್ಲಿ ಟೆರರಿಸ್ಟ್ ಬಂಡ್ ನುಗ್ಗಿದ್ರು ಅದನ್ನು ಕೂಡ ನೆನಪಿಡೋದು ಇದು ಆ ಥರ ಇಲ್ಲ ಇದೇ ಟೆರರಿಸ್ಟ್ ಅನ್ನ ಇಂದಿರಾ ಗಾಂಧಿ ಅವರು ಹೊಡೆದ್ರು ಇದೇ ಟೆರರಿಸ್ಟ್ ರಾಹುಲ್ ರಾಜೀವ್ ಗಾಂಧಿ ಹೊಡೆದ್ರು ಇವರು ಉಗ್ರರ ಅಟ್ಟಹಾಸ ಎಲ್ಲ ಕಡೆ ನಡೀತಾ ಇದೆ ಹಾಗಾಗಿ ನಾವು ಪಕ್ಷಾತೀತವಾಗಿ ಇಂಗ್ಲೆಂಡ್ ನಲ್ಲಿ ಭಾರತೀಯ ಪ್ರತಿಭಟನೆ ಮಾಡೋಂಥ ಸಂದರ್ಭದಲ್ಲಿ ಪಾಕಿಸ್ತಾನ ಹೈಕಮಾಂಡ್ ಒಂದಿಷ್ಟು ಬೆದರಿಕೆಗಳನ್ನ ಹಾಕಿರ್ತಕ್ಕಂಥದ್ದು ಈ ರೀತಿಯಾಗಿ ಪುಂಡಾಟಿಕೆ ಮಾಡಿದ್ರೆ ಅದ್ ಖಂಡಿಸ್ತಾನ ಹೈಕಮಾಂಡ್ ಹೈಕಮಿಷನ್ ಸರಿಯಲ್ಲ ಇದನ್ನ ಯಾವ ರೀತಿಯಾಗಿ ನೀವು ಕಾಂಗ್ರೆಸ್ನವರು ಮಾಡ್ತಿರತ್ತ ಕಾಂಗ್ರೆಸ್ನವರು ನಾವು ಬಹಳ ಗಟ್ಟಿಯಾಗಿ ನಿಂತಿದ್ದೀವಿ ಸಲ ಉಗ್ರವಾದಿಗಳ ವಿರುದ್ಧ ಹೋರಾಟ ಮಾಡೋದಕ್ಕೆ ಸಲಹೆ ಏನಾದರೂ ಸಲಹೆಯನ್ನು ರಾಷ್ಟ್ರ ರಾಷ್ಟ್ರಮಟ್ಟದಲ್ಲಿ ತೋರ್ತಾ ಜಮ್ಮು ಕಾಶ್ಮೀರದ ಘಟನೆಯನ್ನ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರು ಬಹಳ ಕಟುವಾಗಿ ಟೀಕಿಸಿ ಖಂಡನೆ ಮಾಡಿದ್ದಾರೆ ಮತ್ತು ಸರ್ವಪಕ್ಷದ ಸಭೆ ಕರೆಯಬೇಕು ಅಂತ ಹೇಳಿ ಒತ್ತಾಯ ಮಾಡಿದ್ದಾರೆ ಈ ಪಕ್ಷ ನಮ್ಮದು ಸ್ಪಷ್ಟವಾಗಿ ನಿಲುವು ತೋರಿದೆ ಉಗ್ರವಾದಿಗಳ ವಿರುದ್ಧ ನಾವು ಕೂಡ ಹೋರಾಟ ಮಾಡಬೇಕು ಅಂತ ಆಮೇಲೆ ಅದಕ್ಕೆ ಪಾಕಿಸ್ತಾನ ಪ್ರಚೋದನೆ ಮಾಡಿದ್ದು ಕೂಡ ಸಬೂಬ್ ಸಿಕ್ಕಿದೆ ಅದರ ಬಗ್ಗೆಯೂ ಕೂಡ ನಮ್ಮ ಕೇಂದ್ರ ಸರ್ಕಾರ ಒಳ್ಳೆ ನಿರ್ಣಯ ತಗೊಂಡಿದೆ ಈಗ ನಾವು ಈ ವಿಷಯವನ್ನು ಇಲ್ಲಿ ಬಿಡೋದಿಲ್ಲ ದೇಶದಲ್ಲಿ ಶಾಂತಿ ನೆಮ್ಮದಿ ಇರಬೇಕು ಅನ್ನುವಂಥ ನಿಲುವನ್ನು ತಳಿತಿ ಜಮ್ಮು ಕಾಶ್ಮೀರದ ಘಟನೆಯನ್ನು ಖಂಡಿಸ್ತಾ ಇದ್ದೀವಿ ಅರವತ್ತು ವರ್ಷ ಕಾಂಗ್ರೆಸ್ನ ಅಂದರೆ ಕೇಂದ್ರದಲ್ಲಿ ಸಹ ಕಾಂಗ್ರೆಸ್ನಾದರೆ ಆಡಳಿತ ಹಾಗೆ ಯಾಕೆ ಇವರಿಗೆ ಭಯೋತ್ಪಾದನೆಯನ್ನ ಮಟ್ಟ ಅನ್ನೋದು ಬಿಜೆಪಿ ನಾಯಕರ ಒಂದು ಆರೋಪ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಇದ್ದಾಗ ಪಾರ್ಲಿಮೆಂಟ್ ಅಲ್ಲಿ ಟೆರರಿಸ್ಟ್ ಬಂಡ್ ನುಗ್ಗಿದ್ರು ಅದನ್ನು ಕೂಡ ನೆನಪಿಡಿದ್ರು ಇದು ಆತರ ಇಲ್ಲ ಇದೇ ಟೆರರಿಸ್ಟ್ ಅನ್ನ ಇಂದಿರಾ ಗಾಂಧಿ ಅವರು ಹೊಡೆದ್ರು ಇದೇ ಟೆರರಿಸ್ಟ್ ರಾಹುಲ್ ರಾಜೀವ್ ಗಾಂಧಿ ಹೊಡೆದ್ರು ಇವರು ಉಗ್ರರ ಅಟ್ಟಹಾಸ ಎಲ್ಲ ಕಡೆ ನಡೀತಾ ಇದೆ ಹಾಗಾಗಿ ಪಕ್ಷಾತೀತವಾಗಿ ಇಂಗ್ಲೆಂಡ್ ನಲ್ಲಿ ಭಾರತೀಯ ಪ್ರತಿಭಟನೆ ಮಾಡೋ ಸಂದರ್ಭದಲ್ಲಿ ಪಾಕಿಸ್ತಾನ ಹೈಕಮಾಂಡ್ ಒಂದಿಷ್ಟು ಬೆದರಿಕೆಗಳನ್ನ ಹಾಕಿರ್ತಕ್ಕಂಥ ಈ ರೀತಿಯಾಗಿ ಯಾರಿಗೂ ಗೊತ್ತಿಲ್ಲ ಪಾಕಿಸ್ತಾನದವ್ರು ಮಾಡಿದ್ರೆ ಅದು ಪಾಕಿಸ್ತಾನ ಖಂಡ ಪಾಕಿಸ್ತಾನೇ ಆ ರೀತಿಯಾಗಿ ಸರಿಯಲ್ಲ ಇದನ್ನ ಯಾವ ರೀತಿಯಾಗಿ ನೀವು ಕಾಂಗ್ರೆಸ್ನವರು ಮಾಡ್ತಿರ ಸರ್ ಕಾಂಗ್ರೆಸ್ನವರು ನಾವು ಬಹಳ ಗಟ್ಟಿಯಾಗಿ ನಿಂತಿದ್ದೀವಿ ಸಲ ಉಗ್ರವಾದಿಗಳ ವಿರುದ್ಧ ಹೋರಾಟ ಮಾಡೋದಕ್ಕೆ ಸಲಹೆ ಏನಾದ್ರು ಕೊಡದಾಗಿರ ಸರ್ ಸಲಹೆ ಏನು ದೊಡ್ಡ ಇಲ್ಲ ನಷ್ಟ ಬಿಟ್ಟದ್ದು ತೋರ್